belagavi ಜಿಲ್ಲಾ ವಾಲ್ಮೀಕಿ ಸಮಾಜದ ವತಿಯಿಂದ ನಾವು ಇವತ್ತು ಕನ್ನಡ ಸಾಹಿತ್ಯ ಭವನದಲ್ಲಿ ಪತ್ರಿಕಾ ಪರಿಷತ್ತನ್ನು ಏರ್ಪಡಿಸಿದ್ದೇವೆ. ಈ ಪತ್ರಿಕಾ ಪರಿಷತ್ತಿಗೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ, ಸಹೋದರ ಸಹೋದರಿಯರಿಗೆ ಮೊದಲು ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ಸಮಾಜತರ್ಫೆ आयोजित या प्रेस कॉन्फ्रेन्समध्ये आज इथं उपस्थित असलेल्या तुम्हा सर्वांचं मी हार्दिक स्वागत करतो. आज कर्नाटक राज्याचे सहकार मंत्री के एन राजन्ना यांच्याबद्दल आजच्या सभेमध्ये, या प्रेस कॉन्फरन्समध्ये आमच्या वाल्मिकी समाजाचं, दे दलित संघटनेचं मत काय आहे याच्यावर आपण विचार इथं तुमच्यामार्फत सरकारला पोचवण्याचं काम करणार आहोत. ನನ್ನ ಜೊತೆ ಇವತ್ತು ದಿನೇಶ್ ಬಾಗಡಿ ಅಂತೇಳಿ ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ಸಮಾಜದ ಪ್ರಧಾನ ಕಾರ್ಯದರ್ಶಿ, ಶ್ರೀ ಸಂಜಯ್ ನಾಯ್ಕ್ ಅಂಥೇಳಿ ನಮ್ಮ ಬೆಳಗಾವಿ ವಾಲ್ಮೀಕಿ ನಾಯಕ್ ಸಮಾಜದ ಮುಖಂಡರು. ಬಂಧುಗಳೇ, ಇತ್ತೀಚೆಗೆ ತಮ್ಮ ಗಮನಕ್ಕೆ ಬಂದಿದೆ, ಕರ್ನಾಟಕ ರಾಜ್ಯದ ಸಹಕಾರ ಸಚಿವರಾಗಿದ್ದಂತಹ ಶ್ರೀ ಕೆ ಎನ್ ರಾಜಣ್ಣನವರು ಅವರನ್ನು ಕರ್ನಾಟಕ ಮಂತ್ರಿ ಮಂಡಳದಿಂದ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಏಕಾಏಕಿ ಅವರನ್ನು ವಜಾ ಮಾಡಿದರು. ಅದಕ್ಕಿಂತ ಮುಂಚೆ ಅವರು ತಮ್ಮದೇ ಮಾಧ್ಯಮದಿಂದ ನಾವು ನೋಡಿದ್ವಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾನು ತಮ್ಮ ವಿಚಾರವನ್ನು ಹೇಳ್ತೇನೆ ಅಂತಂದರು. ಅವರು ರಾಜೀನಾಮೆ ಕೊಡೋಕ್ಕೆ ಹೋಗಿದ್ದರು. ರಾಜೀನಾಮೆಯನ್ನು ಸ್ವೀಕರಿಸಿ ರಾಜೀನಾಮೆಯನ್ನು ಪಡೆದು ಅದಕ್ಕೇನಾದರೂ ಒಂದು ಮರ್ಯಾದೆ ಬರ್ತಿತ್ತು. ಆದರೆ ಒಂದು ಪಕ್ಷದ ಚೌಕಟ್ಟನ್ನು ಮೀರಿ ಇವರ ಹೇಳಿಕೆಯನ್ನು ನೀಡಿದರು ಅಂತ ಹೇಳಿ ಅದನ್ನೇ ದೊಡ್ಡ ವಿಷಯವನ್ನಾಗಿ ಮಾಡಿ ಈ ರಾಜ್ಯದ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇರತಕ್ಕಂಥ ವಾಲ್ಮೀಕಿ ಸಮುದಾಯ ಯಾವುದು ನಿರ್ಣಾಯಕ ಹಂತದಲ್ಲಿರ್ತಕ್ಕಂಥ ಈ ಕರ್ನಾಟಕದ ಈ ಬಲಾಢ್ಯ ಸಮುದಾಯವನ್ನು, ದಲಿತ ಸಮುದಾಯವನ್ನು, ಅದನ್ನು ನಮ್ಮ ನಾಯಕರು ಅಂತ ಒಪ್ಪಿಕೊಂಡಿರ್ತಕ್ಕಂಥ ನಮ್ಮ ಸಮುದಾಯದ ಮೇರು ವ್ಯಕ್ತಿತ್ವ, ಮೇರು ನಾಯಕರಾದಂಥ ಕೆ ಎನ್ ರಾಜಣ್ಣನವರನ್ನು ಮಂತ್ರಿ ಮಂಡಳದಿಂದ ವಜಾಗೊಳಿಸಿದ್ದು ಅತ್ಯಂತ ಖಂಡನೀಯ. ಹಾಗೂ ಈ ಕೃತ್ಯವನ್ನು ನಾವು ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ಸಮಾಜದ ವತಿಯಿಂದ ಕಠೋರವಾಗಿ ಇದನ್ನು ನಾವು ನಿಂದಿಸ್ತೇವೆ. ಯಾಕೆ ಕೆ ಎನ್ ರಾಜಣ್ಣನವರನ್ನು ಮಂತ್ರಿಮಂಡಲದಿಂದ ಅಚಾನಕ್ಕಾಗಿ ವಜಾ ಮಾಡಿದ್ರು ಅಂತ ತಿಳಿದಾಗ ಕೆಲವೊಂದು ಕೆಲವೊಂದು ಸನ್ನಿವೇಶಗಳಲ್ಲಿ ಹೇಳ್ತಾರೆ, ನಾವು ಅವರು ಪಾರ್ಟಿ ಲೈನ್ನ ವಿರುದ್ಧವಾಗಿ ಮಾತಾಡ್ತಾ ಇದ್ದರು, ಅವರು ತಮ್ಮ ಮಾತಿನಿಂದ ಅಧಿಕಾರವನ್ನು ಕಳ್ಕೊಂಡ್ರು ಅಂತ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ನಾಯಕರ ಹೇಳಿಕೆಗಳನ್ನು ನಾವು ನೋಡಿದ್ದೇವೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಬಸವರಾಜ ರಾಯರೆಡ್ಡಿ ಅಂತಕ್ಕಂಥವರು ಏನು ಒಬ್ಬ ಕ್ಯಾಬಿನೆಟ್ ಸ್ಥಾನಮಾನ ಇದೆ ಅವರಿಗೆ, ಆ ವ್ಯಕ್ತಿ ಬಹಿರಂಗವಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಅನೇಕ ಯೋ ವೇದಿಕೆಗಳಲ್ಲಿ ಖಂಡಿಸಿದ್ರು. ಅವರು ಈ ಸರ್ಕಾರಕ್ಕೆ ದುಡ್ಡೇ ಇಲ್ಲ, ದಿವಾಳಿ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಯಾವುದೇ ರೀತಿಯ ಕ್ರಮ ಅವರ ಮೇಲೆ ಆಗಲಿಲ್ಲ. ಬಿ ಬಿ ಆರ್ ಪಾಟೀಲ್ ಅಂತಕ್ಕಂಥವ್ರು ಅವ್ರಿಗೂ ಕೂಡ ಒಂದು ಸ ಒಂದು ಕಾರ್ಪೊರೇಷನ್ ಅವ್ರ ಕೈಯಲ್ಲಿದೆ, ಒಂದು ಸಂಘಟನೆ, ಅದು ಕೂಡ ಕ್ಯಾಬಿನೆಟ್ ರ್ಯಾಂಕನ್ನು ಹೊಂದಿರತಕ್ಕಂಥದ್ದು. ಅನೇಕ ವೇಳೆ ಸರ್ಕಾರವನ್ನು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಭಾಳ ಇದೆ ಅಂತೇಳಿ ಪಾರ್ಟಿ ಲೈನ್ ಸರ್ಕಾರದ ವಿರುದ್ಧವಾಗಿ ಹೇಳಿಕೆ ಕೊಡ್ತಕ್ಕಂಥ, ಸರ್ಕಾರವನ್ನು ಮುಜುಗರಕ್ಕೀಡು ಮಾಡ್ತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಬಿ ಆರ್ ಪಾಟೀಲ್ರವರು ಹೇಳಿದರೂ ಕೂಡ ಅವರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಸರ್ಕಾರ ಆಗಲಿ ಮುಖ್ಯಮಂತ್ರಿಗಳಾಗಲಿ ಮಾಡಲಿಲ್ಲ. ಆದ್ದರಿಂದ ನಾವು ಹೈಕಮಾಂಡ್ ತೀರ್ಮಾನ ಅಂತಂದರು. ಹೈಕಮಾಂಡ್ ತೀರ್ಮಾನ ಯಾಕಪ್ಪ ಅಂತಂದ್ರೆ ನಾವು ಒಂದು ಕೇಳ ಬಯಸ್ತೇವೆ, ಕರ್ನಾಟಕದ belagavi ಜಿಲ್ಲೆ ವಾಲ್ಮೀಕಿ ಸಮಾಜ ವತಿಯಿಂದ ಅಥವಾ ಈ ನಾಡಿನ ವಾಲ್ಮೀಕಿ ಸಮಾಜ ವತಿಯಿಂದ, ಶಶಿ ತರೂರ್ ಅಂತಕ್ಕಂಥ ವ್ಯಕ್ತಿ ನಿಮ್ಮ ಸಂಸದರು, ಕಾಂಗ್ರೆಸ್ ಪಕ್ಷದ ಸಂಸದರು, ಹಿರಿಯ ನಾಯಕರು, ಅವರು ರಾಹುಲ್ ಗಾಂಧಿಯ ಹೇಳಿಕೆಯನ್ನು ಆ ಲೈನ್ ವಿರುದ್ಧವಾಗಿ ನಡೀತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಅನೇಕ ಸಂದರ್ಭಗಳಲ್ಲಿ ನಿರ್ಣಯವನ್ನು ಮಾಡ್ತಾ ಇದ್ದಾರೆ, ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಜ ರಾಜೀವ್ ಶುಕ್ಲಾ ಅಂತಕ್ಕಂಥವ್ರು ಕೂಡ ಅನೇಕ ಸಂದರ್ಭಗಳಲ್ಲಿ ಪಾರ್ಟಿ ಲೈನ್ ಉಲ್ಲಂಘಿಸಿ ರಾಹುಲ್ ಗಾಂಧಿ ಅವರಿಗೆ ಇರುಸು ಮುರುಸು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ಶಶಿ ತರೂರ್ ಮೇಲೆ ನೀವು ಯಾವುದೇ ಕ್ರಮ ಕೈಗೊಳ್ಳದೆ ಇರ್ತಕ್ಕಂಥವ್ರು, ಶಿಸ್ತು ಕ್ರಮ ಕೈಗೊಳ್ಳದೆ ಇರ್ತಕ್ಕಂಥವ್ರು, ಯಾಕೆ ನಮ್ಮ ರಾಜಣ್ಣನವರನ್ನು ನೀವು ಬಲಿಪಶು ಮಾಡಿದ್ರಿ? ಯಾಕೆ ಒಬ್ಬ ದಲಿತ ನಾಯಕನನ್ನು ನೀವು ಬಲಿಪಶು ಮಾಡಿದ್ರಿ? ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೀಗೆ ನಮ್ಮ ಸಮಾಜಕ್ಕೆ ನೀವು ಉತ್ತರವನ್ನು ಕೊಡಬೇಕು. ಯಾಕೆ ಬಿ ದಯಾನಂದ ಸಾಹೇಬರನ್ನು ಕೂಡ ನೀವು ಯಾವುದೇ ಕಾರಣ ಇಲ್ಲದೆ, ಅವ್ರದ್ದು ಯಾವುದೇ ಸಂಬಂಧ ಇಲ್ಲದೆ I P S ಹಿರಿಯ ಅಧಿಕಾರಿ, ಇವತ್ತು ಕರ್ನಾಟಕಕ್ಕೆ ಒಂದು ಮಾಡೆಲ್ ಆಗಿರ್ತಕ್ಕಂಥ ಅವರನ್ನು ಅಚಾನಕ್ಕಾಗಿ ನೀವು ಬರಕ ಅಮಾನತು ಮಾಡಿದ್ರಿ. ಯಾಕೆ ಈ ಸಮಾಜದ ಮೇಲೆ ನಿಮಗೆ ವಕ್ರದೃಷ್ಟಿ? ಈ ಒಂದು ವೇಳೆ ನಾನು ಹೇಳ್ತಾ ಇದ್ದೇನೆ, ನೀವು ಡಿ ಕೆ ಶಿವಕುಮಾರ್ ಮೇಲೆ ನಾವು ನೇರ ಆರೋಪ ಮಾಡ್ತೇವೆ. ಡಿ ಕೆ ಶಿವಕುಮಾರ್ ಅವರು ಅವರ ಮಾತನ್ನು ನಂಬಿ ಈ ರೀತಿ ನೀವು ನಮ್ಮ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಆಪ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಕೆ ಎನ್ ರಾಜಣ್ಣನವರನ್ನು ಯಾವುದೇ ಒಬ್ಬ ಪ್ರಖರವಾಗಿರ್ತಕ್ಕಂಥ ಯಾವುದೇ ಈ ವಿವಾದಕ್ಕೆ ಆಸ್ಪ ಈ ಕೆಲವೊಂದು ಸಂದರ್ಭಗಳಲ್ಲಿ ನೇರ ನಿಷ್ಠುರ ನುಡಿಯನ್ನು ನುಡಿತಕ್ಕಂಥ ಕೆ ಎನ್ ರಾಜಣ್ಣನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಆಪ್ತ ಬಳಗದಲ್ಲಿ ಒಬ್ಬರು. ಆ ರಾ ಸಿದ್ದರಾಮಯ್ಯ ಸಾಹೇಬರ ಅತ್ಯಂತ ಪ್ರ ಅವರನ್ನು ಬೆನ್ನು ಅವರ ಬೆನ್ನ ಹಿಂದೆ ಇರತಕ್ಕಂಥವ್ರು, ಅವರ ಬೆಂಬಲವಾಗಿ ನಿಂತಿರ್ತಕ್ಕಂಥ ನಾಯಕನನ್ನು ನೀವು ಬಲಿಪಶು ಮಾಡೋದಾದರೆ ನಾನು ಒಂದು ಹೇಳ್ತೇನೆ, ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತು ಈ ರಾಜ್ಯದ ಹದಿನೈದು ಮೀಸಲು ಕ್ಷೇತ್ರಗಳಲ್ಲಿ ಹದಿನೈದಕ್ಕೆ ಹದಿನೈದು ಕೂಡ ವಾಲ್ಮೀಕಿ ಸಮಾಜದ ಎಮ್ ಎಲ್ ಎಗಳು ಆರಿಸಿ ಬಂದಿದ್ದಾರೆ.
ಮೂರು ಜನ ಎಮ್ ಎಲ್ ಎಗಳು ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥವ್ರು, ಹದಿನೈದರಲ್ಲಿ ಹದಿನಾಲ್ಕು ಜನ ಇದ್ದಾರೆ, ಒಬ್ಬರು ಜೆ ಡಿ ಎಸ್ದವರು ಇದ್ದಾರೆ. ಒಟ್ಟಾರೆ ಹದಿನೆಂಟು ಜನ ನಮ್ಮವರು ಇರ್ತಕ್ಕಂಥ ಬಲಾಢ್ಯವಾಗಿರ್ತಕ್ಕಂಥ ಈ ಸಮುದಾಯವನ್ನು ಅಪಮಾನಿಸ್ತಕ್ಕಂಥ ಕೆಲಸ ನಡೆದಿದೆ. ಅದು ಯಾರಿಂದ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳ್ತೇನೆ. ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಸಮುದಾಯವನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ರಾಜಕೀಯ ನಾಯಕರ ತೇಜೋವಧೆಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ದಿಲ್ಲಿ ಹೈಕಮಾಂಡ್ ನಾನು ಹೇಳಲು ಇಚ್ಛೆ ಪಡ್ತೇನೆ ತಮ್ಮ ಮುಖಾಂತರ, ತಾವು ಮಾಡಿರ್ತಕ್ಕಂಥ ನಿರ್ಣಯ ಅತ್ಯಂತ ಆತ್ಮಘಾತಿಯಾಗಿರ್ತಕ್ಕಂಥದ್ದು. ಒಂದು ವೇಳೆ ಈ ಸಮುದಾಯ ನಿಮ್ಮ ಹಿಂದ್ ವಿರುದ್ಧ ತಿರುಗಿ ಬಿದ್ದರೆ ಮುಂದಿನ ದಿನಮಾನಗಳಲ್ಲಿ ನೀವು ಕರ್ನಾಟಕದಲ್ಲಿ ಧೂಳಿಪಟವಾಗಲಿದ್ದೀರಿ. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಅನೇಕ ಸಮುದಾಯಗಳು ನಿಮ್ಮ ಕೈ ಬಿಟ್ಟು ಹೋಗಿವೆ. ಕರ್ನಾಟಕದಲ್ಲಿರ್ತಕ್ಕಂಥ ಬಹುದೊಡ್ಡ ಪರಿಶಿಷ್ಟ ಪಂಗಡದ ಈ ಸಮುದಾಯ ಸಂಪೂರ್ಣವಾಗಿ ನಿಮ್ಮ ಬೆನ್ನ ಹಿಂದಿದೆ. ಈ ಸಮುದಾಯವನ್ನು, ಈ ಸಮುದಾಯದ ನಾಯಕನನ್ನು ಅಪಮಾನ ಮಾಡಿದ್ದೀರಿ. ಈ ಸಮುದಾಯದ ನಾಯಕರನ್ನ ಯಾರೋ ಚಾಡಿ ಮಾತು ಕೇಳಿ ಡಿ ಕೆ ಶಿವಕುಮಾರ್ ಅವರ ಕುತಂತ್ರ ಇದರಲ್ಲಿದೆ ಅಂತಕ್ಕಂಥ ಬಹಿರಂಗ ಮಾತನ್ನು ಹೇಳ್ತೇನೆ. ಅವರ ಮಾತನ್ನು ಕೇಳಿ ಜೋತು ಬಿದ್ದು ನೀವು ನಮ್ಮ ಕೆ ಎನ್ ರಾಜಣ್ಣನವರ ಮೇಲೆ ಆಕ್ಷನ್ ಮಾಡಿದ್ದೀರಿ. ಇದರಿಂದ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಇದರ ಬೆಲೆಯನ್ನು ತತ್ತೀರಿ. ಒಂದು ವೇಳೆ ಪುನಃ ಅವರನ್ನು ಮಂತ್ರಿಮಂಡಲದಲ್ಲಿ ಸೇರಿಸಿಕೊಳ್ಳದೇ ಇದ್ದಲ್ಲಿ ಈ ರಾಜ್ಯಾದ್ಯಂತ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ, belagavi ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥದ್ದನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಸರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ಯಾಕೆ ಸಿಟ್ಟು ಸರ್? ಸರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ನಿಮ್ಮ ಸಮಾಜದ ಮೇಲೆ ಯಾಕೆ ಸಿಟ್ಟು?
ಹಾಂ ಹ್ಞೂ ಈಗ ಕೆ ಎನ್ ರಾಜಣ್ಣನವರಾಗಲಿ, ಸತೀಶ್ ಜಾರಕಿಹೊಳಿ ಸಾಹೇಬರಾಗಲಿ ಮುಖ್ಯಮಂತ್ರಿ ರೇಸ್ನಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳು. ಇವರಲ್ಲಿಗೆ ಜನಬೆಂಬಲ ಇದೆ. ಇವರೆಲ್ಲ ಮಾಸ್ ಲೀಡರ್. ಇವರು ಡಿ ಕೆ ಶಿವಕುಮಾರ್ ಒಂದು ಏನು ಸ್ವಭಾವಪ್ಪ ಅಂತಂದ್ರೆ, ತನ್ನ ರೇಸ್ನಲ್ಲಿ ತನಗೆ ಎದುರಾಗಿರ್ತಕ್ಕಂಥ ಎದುರಾಳಿಗಳನ್ನು ಮುಗಿಸ ಮುಗಿಸಬೇಕು ಅಂತಕ್ಕಂಥದ್ದು ಒಂದು ಅವರ ವ್ಯಕ್ತಿತ್ವ. ಅದನ್ನು ಬಾರಿ ಬಾರಿ ನಾವು ನೋಡಿದ್ದೇವೆ. ಅದಕ್ಕಾಗಿ ಇವರು ಮುಖ್ಯಮಂತ್ರಿನಲ್ಲಿ ರೇಸ್ನಲ್ಲಿರ್ತಕ್ಕಂಥವ್ರು ಇವರನ್ನ ಏನಾದರೂ ಒಂದು ಪಿತೂರಿ ಮಾಡಿ ಈ ಇದರಿಂದ ಇವರನ್ನ ಹಾಳು ಮಾಡಿದರೆ ನನಗೆ ಅನುಕೂಲ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿ ರೇಸ್ನಲ್ಲಿರ್ತಕ್ಕಂಥ ಇವರನ್ನು ಒಬ್ಬೊಬ್ಬರನ್ನಾಗಿ ಹಾಳು ಮಾಡೋದೇ ಅವರ ಕೆಲಸ.
ಅಲ್ಲ, ಮತ್ತೆ ನೀವು ಸಿ ಎಂ ಯಾಕೆ ಬಿಟ್ರು ಅವ್ರನ್ನ? ರಾಜಣ್ಣ ಅವ್ರ ಬೆಂಬಲಿಗರು ಮತ್ತೆ ಸಿ ಎಂ ಅವ್ರ ಕೈ ಬಿಡಾಕ
ಹ್ಞೂ ಅದೇ ನಾನು ಕೇಳ್ತಾ ಇದ್ದೇನೆ, ಏನು ಅಂತ ನಿಮ್ಮಲ್ಲಿ ಪರಿಸ್ಥಿತಿ ಉದ್ಭವ ಆಯಿತು? ಯಾಕೆ ನೀವು ಅತ್ಯಂತ ಗಟ್ಟಿಮುಟ್ಟಾದ ನಾಯಕರು, ಕರ್ನಾಟಕದ ಅತ್ಯಂತ ಪ್ರಭಾವಿ ನಾಯಕರು, ನಿಮ್ಮ ಒಬ್ಬ ಬೆಂಬಲಿಗನನ್ನು, ನಿಮ್ಮ ಕಟ್ಟ ಒಬ್ಬ ಹಿಂಬಾಲಕನನ್ನು, ನಿಮಗೆ ಮುಂಚೂಣಿಯಲ್ಲಿ ಇದ್ದು ಬೆಂಬಲ ಕೊಡ್ತಕ್ಕಂಥ ವ್ಯಕ್ತಿಯನ್ನು ನೀವು ಆ ನಾಯಕನನ್ನು ಯಾಕೆ ಕೈ ಬಿಟ್ರಿ? ಅದಕ್ಕೆ ಯಾಕೆ ನೀವು ನೀವು ಅದಕ್ಕೆ ಮುಂದೆ ಅದನ್ನು ಎದುರಿಸಲಿಲ್ಲ, ಯಾಕೆ ಅವರನ್ನು ಕೇಳಲಿಲ್ಲ, ಕ್ವಶನ್ ಮಾಡಲಿಲ್ಲ ಅಂತಕ್ಕಂಥದ್ದು ಈ ಒಂದು ಗೂಢಾರ್ಥ ನಮಗೂ ಇನ್ನೂ ಆಗ್ತಾ ಇಲ್ಲ. ಯಾಕೆ ಹಿಂಗಾಗಿದೆ ಅನ್ನೋ ಒಂದು ಗೂಢಾರ್ಥ ಯಕ್ಷ ಪ್ರಶ್ನೆ ನಮ್ಮ ಮುಂದಿದೆ.
ಅಲ್ಲ, ಅವ್ರಿಗೂ ಒತ್ತಾಯಿಸ್ತೀರೇನ್ರಿ ಸ್ಪಷ್ಟಪಡಿಸ್ರಿ ಸರ್, ಯಾಕೆ ಕೈ ಬಿಟ್ರಂತ.
ಹೌದು, ನಾವು ಹೇಳಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಅನೇಕ ಬಾರಿ ಅನೇಕ ಹೈಕಮಾಂಡ್ನವ್ರು ಯಾರ್ಯಾರನ್ನೋ ಕೈ ಬಿಡ್ರಿ ಅಂತ ಅಂದಾಕೊಂಡು ನೀವು ಯಾರನ್ನೂ ಅವ್ರನ್ನ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ರಿ. ಈಗ ಬರೇ ಒಂದು ಪಾರ್ಟಿ ಲೈನ್ ವಿರುದ್ಧ ಮಾತಾಡಿದಾರೆ ಅಂದ್ರೆ ಪಾರ್ಟಿ ಲೈನ್ ವಿರುದ್ಧ ಅವ್ರು ಏನು ಮಾತಾಡಿದಾರ? ಅವರು ತಮ್ಮ ವಿಷಯವನ್ನು ಹೇಳಿದ್ರು. ಅವ್ರು ಏನಂತ ನಾವು ಅಲ್ಲಿ ಚಂದ ಅಂತ ನಾವು ಮೀಡಿಯಾದೊಳಗೆ ನಿಮ್ಮ ಮಾಧ್ಯಮದಲ್ಲಿ ನಾವು ಕೇಳಿದಂಗೆ ನಮ್ಮ ಕಾಲಾವಧಿಯಲ್ಲೇ ಇದಾಗಿದೆ, ನಾವು ಅವಾಗ ಎಚ್ಚೆತ್ಕೊಳ್ಬೇಕಾಗಿತ್ತು ಅಂತಾರೆ. ಅವರ ಇದ್ದದ್ದನ್ನು ಇದ್ದಂಗೆ ಹೇಳಿದರು, ಏನು ತಪ್ಪೈತಿ? ಅವಾಗನ ಇಂಥ ಅನೇಕ ಘಟನೆಗಳನ್ನ ಅಥವಾ ಈ ಚುನಾವಣಾ ಆಯೋಗ ಮಾಡ್ತಾ ಇದ್ರೆ ಅವಾಗ ನೀವು ಎಚ್ಚೆತ್ಕೊಳ್ಬೇಕಾಗಿತ್ತು, ಈ ಪ್ರಮೇಯನ ಬರ್ತಿರ್ಲಿಲ್ಲ ಅಂತ ಎಚ್ಚರಿಕೆ ಹೇಳಿದಾರೆ ಅವರ. ಯಾಕಪ್ಪ ಮುಂದಿನ ಪ ಪರಿಣಾಮಗಳು ಮೊದಲೇ ನಾವು ಎಚ್ಚೆತ್ಕೊಳ್ಬೇಕಾಗಿತ್ತು ಅಂತಕ್ಕಂಥ ಮಾತನ್ನು ಅವರು ಆಡಿದ್ದಾರೆ.
ಅಲ್ಲ, ರಾಹುಲ್ ಗಾಂಧಿ ಅವರು ತದ್ವಿರುದ್ಧವಾಗಿ ಹೇಳಿಕೆ ನೀಡಿದ್ರು ರಾಜಣ್ಣ ಅವರು ಅಂತೇಳಿ.
ರಾಜೀವ್ ರಾಹುಲ್ ಗಾಂಧಿಯವರ ಹೇಳಿಕೆಗಳ ತದ್ವಿರುದ್ಧವಾಗಿ ಹೇಳೇ ಇಲ್ಲ ಅವರು. ಅವರೇನಾದ್ದಾರೆ ಇಲ್ಲಿ ಸ್ಥಳೀಯವಾಗಿ ಹೇಳಿದಾರೆ ಅವರು. ರಾಜ್ಯಕ್ಕೆ ಸೀಮಿತವಾಗಿ ಈ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ, ನಮ್ಮ ಆಡಳಿತದಲ್ಲೇ ಇದು ನಡೆದಿದೆ, ಅವಾಗ ನಾವು ಎಚ್ಚೆತ್ಕೊಳ್ಬೇಕಾಗಿತ್ತು ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು
ಹೈಕಮಾಂಡ್ ಪ್ರಶ್ನೆ ಮಾಡಿದ್ರು ಅವರು ರಾಜಣ್ಣ ಅವರು.
ಹೈಕಮಾಂಡ್ ಎಂದು. ಯಾಕಂದ್ರೆ ನಿನ್ನೆ ಹೇಳಿದಾರೆ, ಸ್ಟೇಟ್ಮೆಂಟ್ ಕೊಟ್ಟ ರಾಹುಲ್ ಗಾಂಧಿಯವರು ನಮ್ಮ ನಾಯಕ, ನಾವು ಅವರನ್ನು ನಾಯಕ ಅಂತ ಒಪ್ಕೊಂಡಿದ್ದೇವೆ ಅಂದಾಗ ಮತ್ತೆ ಆ ವಿರುದ್ಧ ತದ್ವಿರುದ್ಧ ಅನ್ನೋ ಸ್ವಲ್ಪ ಶಬ್ದನ ಪ್ರಶ್ನೆ ಬರ್ತದೆ.
ಸೊ ನಿಮ್ದು ನೆಕ್ಸ್ಟ್ ಒತ್ತಾಯ ಏನ್ ಸರ್? ಈಗ ರಾಜಣ್ಣ ಅವ್ರಿಗೆ ಮತ್ತೆ ಬೇರೆ ಹುದ್ದೆ ಕೊಡ್ಬೇಕಂತ ಒತ್ತಾಯ ಮಾಡ್ತಿದ್ರೆ ರಾಜಣ್ಣ ಅವ್ರಿಗೆ ಬೇರೆ ಹುದ್ದೆ, ದೊಡ್ಡ ಹುದ್ದೆ ಕೊಡ್ಬೇಕಂತ ಒತ್ತಾಯ ಮಾಡ್ತಿದ್ರು.
ಹಾಂ, ಅಲ್ಲ, ರಾಜಣ್ಣನವರು ಪುನಃ ಮಂತ್ರಿ ಪರಿಷತ್ತಿಗೆ ಸೇರಿಸ್ಕೊಳ್ಬೇಕು. ಈಗಾಗಲೇ ಒತ್ತಾಯಕ್ಕೆ ಬಿದ್ದಿಗೆಲ್ಲ ಐದು ಆರು ಪೊಲೀಸ್ ಕಮಿಷನರ್ಗಳನ್ನ ತರಾತುರಿ ಒಳಗೇನು ಅಮಾನತು ಮಾಡಿದರು, ಮತ್ತು ಜ್ಞಾನೋದಯ ಆಯಿತು. ಈ ರಾಜ್ಯದ ಧ್ವನಿಯನ್ನು ಕೇಳಬೇಕು, ಬಡವರ ಧ್ವನಿಯನ್ನು, ಶೋಷಿತ ಸಮುದಾಯಗಳ ಧ್ವನಿಯನ್ನು, ಹಿಂದುಳಿದ ವರ್ಗಗಳ ಧ್ವನಿಯನ್ನು. ಆ ನಾಯಕನ ಹಿಂದೆ ಎಷ್ಟೊಂದು ದೊಡ್ಡ ಸಮುದಾಯ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು ಅವರು. ಅವಾಗ ದಯಾನಂದ ಸಾಹೇಬ್ರಪ್ಪ ಏನು ಅಂತಕ್ಕಂಥ ಈ ರಾಜ್ಯದ ಧ್ವನಿ ಎತ್ತಿದಾಗ ಅದನ್ನು ಅರ್ಥ ಮಾಡ್ಕೊಂಡ್ರು, ಅಮಾನತನ್ನು ಹಿಂದೆ ತಗೊಂಡ್ರು. ಅದೇ ಪ್ರಕಾರ ಕೆ ಎನ್ ರಾಜಣ್ಣವನ್ನ ಅವರ ಈ ಇದನ್ನು ಏನು ಅವರು ವಜಾ ಮಾಡಿದಾರ ಅದನ್ನು ಪುನಃ ಚಿಂತನೆ ಮಾಡಿ ಪುನಃ ಮಂತ್ರಿ ಮಂಡಳಕ್ಕೆ ಅವರು ಸೇರಿಸ್ಕೊಳ್ಬೇಕಂತಕ್ಕಂಥದ್ದನ್ನು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇವೆ.
ಅಲ್ಲ, ಈಗ ನಿಮ್ಮ ನಿರ್ಣಯ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಇದಾರ ಜಿಲ್ಲೆಯಿಂದ?
ಜಿಲ್ಲೆ ಅಂತಲ್ಲ, ಕರ್ನಾಟಕ. ಸತೀಶ್ ಜಾರಕಿಹೊಳಿ ಸಾಹೇಬರು belagavi ಜಿಲ್ಲೆಯ ನಾಯಕರಲ್ಲ, ಇಡೀ ಕರ್ನಾಟಕ ರಾಜ್ಯದ ನಾಯಕರವರು.
ಸಮಾಜದ ನಾಯಕತ್ವ ನಿಮ್ಮ ಜೊತೆಗೆ ಇದ್ದಾರ?
ಅಲ್ಲ, ನಮ್ಮ ಸಮಾಜದ ಇಡೀ ರಾಮ್ ಸ ಇಡೀ ರಾಜ್ಯದ ಸಮಾಜದ ನಾಯಕರು. ಅವರ ರಾಜಣ್ಣನವರ ಜೊತೆ ಅವ್ರ ನೈತಿಕ ಬೆಂಬಲ ಕೊಟ್ಟು ಅವ್ರ ಜೊತೆ ನಿನ್ನೆ ಪ್ರೆಸ್ ಮೀಟ್ದಾಗ ಇದ್ರು ಅವರು. ಸಾ ಎಲ್ಲ ಮಾಧ್ಯಮದ ಮುಖಾಂತರ ಹೇಳಿಕೆಗಳನ್ನು ಕೊಡುವಾಗ ಅವರ ಜೊತೆನೇ ಇದ್ರು ಅವರು. ಅದಕ್ಕೆ ಅವರ ಬೆಂಬಲವಾಗಿ ಇದ್ದೇ ಇರ್ತಾರೆ, ಅವ್ರನ್ನ ಬಿಟ್ಟುಕೊಡೋದಿಲ್ಲ ಅಂತಕ್ಕಂಥ.